ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಾಗ H M T ಮೂವತ್ತೈದು ಇಪ್ಪತ್ತೆರಡು ಯೂಸ್ ಮಾಡಿದ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಪೇಪರ್ಸ ಓಕೆದಾವ ಅಂತ ಹೇಳ್ಯಾರ. ಮಾಡಲ ಗೆಳೆಯರದು ಒಂದು ಹದಿನಾರು ಹದಿನೇಳು ವರ್ಷದ ಟ್ರ್ಯಾಕ್ಟರ್ ಐತಿ. ಲೊಕೇಶನ್ ರಾಮದುರ್ಗ ಸುತ್ತಮುತ್ತ ಅಂತ ಹೇಳ್ಯಾರ. ಅಲ್ಲೇ ರಾಮದುರ್ಗ ಸುತ್ತಮುತ್ತ H M T ಟ್ರ್ಯಾಕ್ಟರ್ ಯಾರೇ ಖರೀದಿ ಮಾಡ್ಕೊಳ್ಳೋರಿದ್ರೆ ಈ ಟ್ರ್ಯಾಕ್ಟರ್ ಖರೀದಿ ಮಾಡ್ಕೋಬೋದು. ಮತ್ತು ನಿಮ್ಮ ಬಿ ಜೆ ಸಿ ಬಿ ಬೈಕುಗಳ, tractor, trolley, tractor full ಸಟ್ಟ, ಮಿನಿ ಟ್ರ್ಯಾಕ್ಟರ್ ಫುಲ್ ಸಟ್ಟ, ಆಮೇಲೆ ಜಾಳ್ಗಿ ಟೇಲರ್ಗಳ, ರಾಶಿ ಮಿಷನ ಮತ್ತು ಇಂಪ್ಲಿಮೆಂಟ್ಸ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ, ಫೇಸ್ಬುಕ್ ಪೇಜ್ದಾಗ ವಿಡಿಯೋ ಮಾಡಿ ಹಾಕ್ತೀವಿ. ನಿಮ್ಮ ಹಳೆಯ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಸ್ನೇಹಿತರೆ ಮಾರಾಟ ಮಾಡ್ಬೋದು. ಗೆಳೆಯರ ಹತ್ರ ರೇಟ ಒಂದು ಲಕ್ಷದ ಅರವತ್ತು ಸಾವಿರ ಹೇಳ್ಯಾರ. H M T ಮೂವತ್ತೈದು ಇಪ್ಪತ್ತೆರಡು ರೇಟ್ನ್ಯಾಗ ಹೆಚ್ಚು ಕಡಿಮೆ ಆಕೈತೆ ಸ್ನೇಹಿತರೆ. ಮತ್ತು ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗಬೇಡ್ರಿ, ಹುಷಾರಾಗಿ ಟ್ಯಾಕ್ಟ್ರ್ಗಳನ್ನು ಖರೀದಿ ಮಾಡ್ಕೊಳ್ರಿ. ನಿಮ್ಮ ಭೀ ಟ್ಯಾಕ್ಟ್ರುಗಳ ಸೇಲ್ ಮಾಡಿಸಿ ಕೊಡ್ತೀವಿ. ಫೋಟೋ ಮಾಹಿತಿ ಹಾಕಿ ಹಾಕ್ರಿ ಸ್ನೇಹಿತರೆ. ಮತ್ತು ಇದು H M T ಟ್ಯಾಕ್ಟ್ರದ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಮುಂದಿನ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.